ಎಲ್ರಿಗೂ ನಮಸ್ಕಾರ. ಇವತ್ತೇನು ತೊಂಬತ್ಮೂರನೇ ವರ್ಷದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳು ನಮ್ಮ ಆಂಜನೇಯ ಬ್ರಹ್ಮ ರಥೋತ್ಸವ ಪರವಾಗಿ ಏನು ನಮ್ಮ ಕುಸ್ತಿ ಗುರುಗಳಾದ ಕೃಷ್ಣಪ್ಪನವರು ಮತ್ತು ನಮ್ಮ ಶಂಕರಣ್ಣವರ ನಾಯಕತ್ವದಲ್ಲಿ ಇವತ್ತೇನು ಕುಸ್ತಿ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಲಾಗಿತ್ತು. ತುಂಬ ವಿಜೃಂಭಣೆಯಿಂದ ನಡೀತಾ ಇತ್ತು. ಇದು ಕುಸ್ತಿ ಪಂದ್ಯಾವಳಿಗಳು ನಮ್ಮ ಮೂಲ ಒಂದು ಸಂಪ್ರದಾಯ ಕೂಡ. ಇದನ್ನು ನಾವು ಆಡಿಸ್ತಾ ಉಳಿಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಪ್ರಯತ್ನ ಪಡಬೇಕು. ಇದನ್ನು ಪ್ರತಿ ವರ್ಷ ಏನು ನಮ್ಮ ಪಳ್ಳೆಗರ ಪಾಳ್ಯದಲ್ಲಿ ನಮ್ಮ ಏನು ಮತ್ತು ನಮ್ಮ ಕುಸ್ತಿ ಗುರುಗಳ ಗುರುಗಳ ಕೃಷ್ಣಪ್ಪನವ್ರು ಇರ್ಬೋದು ಮತ್ತು ಅನೇಕರು ಏನು ಕುಸ್ತಿ ಪ ವ್ಯಾಯಾಮ ಶಾಲೆಗೆ ಸಂಬಂಧಪಟ್ಟವರು ಇದನ್ನು ಪ್ರತಿ ವರ್ಷ ಕೂಡ ಭಾಳ ವಿಜೃಂಭಣೆಯಿಂದ ನಡ್ಸ್ಕೊಂಡು ಹೋಗ್ತಿರ್ತಾರೆ. ಇದನ್ನು ಹೀಗೆ ಮುಂದುವರಿಸಿ ಮತ್ತು ಭಾಳಷ್ಟು ಮಕ್ಕಳನ್ನು ಪ್ರೋತ್ಸಾಹಿಸಿ ಈ ಕುಸ್ತಿ ಪ ಪಂದ್ಯಾವಳಿಗಳೇನಿದ್ದಾವೆ ಇದನ್ನು ಇನ್ನೂ ಉತ್ತಮ ರೀತಿಯಲ್ಲಿ ನಡೆಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ಕೂಡ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಆಹ್ವಾನಿತರಿಗೂ ಗಣ್ಯರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸೋಕ್ಕೆ ನನ್ನ ಹೃತ್ಪೂರ್ವಕವಾದ ಅಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ಶಾಸ್ತ್ರೋಕ್ತವಾಗಿ ಬ್ರಹ್ಮರಥೋತ್ಸವ ರಥೋತ್ಸವದ ಅಂಗವಾಗಿ ನಡೆಯುವಂಥ ಈ ಕುಸ್ತಿ ಪಂದ್ಯಾವಳಿಗಳು ಬಹಳ ಶ್ರೇಷ್ಠವಾದದ್ದು, ಬಹಳ ಅಮೂಲ್ಯವಾದದ್ದು. ಇದು ನಾನು ನಿನ್ನೆನೇ ಹೇಳಿದ್ದೀನಿ, ಇದು ತ್ರೇತಾಯುಗದಿಂದ ಬಂದಿರತಕ್ಕಂಥ ಈ ವ್ಯಾಯಾಮ, ಈ ಕುಸ್ತಿಗಳು, ಇದೆಲ್ಲ ಆಂಜನೇಯನ ಭಕ್ತಿಯಿಂದ ರಾಮನಾಮವನ್ನು ಹಾಡಿಕೊಂಡು ಬಂದಿರತಕ್ಕಂಥ ಅದೊಂದು ಭಕ್ತಿಯುತವಾದಂಥ ಒಂದು ಸಂಪ್ರದಾಯ. ಈ ಸಂಪ್ರದಾಯವನ್ನು ಪ್ರತಿಯೊಬ್ಬ ಮಾನವನು ಕೂಡ ಇದನ್ನು ಅಳವಡಿಸ್ಕೋಬೇಕು. ಬರೀ ಪೈಲ್ವಾನ್ರೇ ಆಗಬೇಕಾದಂತಲ್ಲ, ಪೈಲ್ವಾನ್ರಲ್ಲಿ ಎರಡು ವಿಧ, ಮೂರು ವಿಧ ಇದೆ. ಒಂದು ಆಧ್ಯಾತ್ಮಿಕ ಪೈಲ್ವಾನರು, ಇನ್ನೊಂದು ಫಿಸಿಕಲ್ ಪೈಲ್ವಾನರು, ಇನ್ನೊಂದು ಪೊಲಿಟಿಕಲ್ ಪೈಲ್ವಾನರು.
ಇದು ಈಗ ಏನಾಗಿದೆ ಅಂದರೆ, ಈ ಪೊಲಿಟಿಕಲ್ ಪೈಲ್ವಾನರು ಜಾಸ್ತಿ ಆಗಿಬಿಟ್ಟಿದ್ದಾರೆ, ಫಿಸಿಕಲ್ ಕೈ ಪೈಲ್ವಾನರು ಕಮ್ಮಿ ಆಗಿದ್ದಾರೆ, ಆಧ್ಯಾತ್ಮಿಕ ಪೈಲ್ವಾನ್ ಇಲ್ಲದೇ ಆಗಿದ್ದಾರೆ. ಅದರಿಂದ ಪ್ರತಿಯೊಬ್ಬರು ಕೂಡ ಪೈಲ್ವಾನರಾಗಬೇಕು. ಪ್ರತಿಯೊಬ್ಬರು ಕೂಡ ತನ್ನ ಆರೋಗ್ಯದ ಬಗ್ಗೆ ಹೆಚ್ಚಿಗೆ ಗಮನ ಹರಿಸಬೇಕು. ಆರೋಗ್ಯದ ಬಗ್ಗೆ ಕ್ಯಾರೆಕ್ಟರ್ ಕೂಡ ಮುಖ್ಯ. ಕ್ಯಾರೆಕ್ಟರ್ ಅಂದರೆ ಕನ್ನಡದಲ್ಲಿ ಶೀಲ ಅಂತಾರೆ. ಬರೀ ಎಜುಕೇಷನ್ ಇದ್ದರೆ ಸಾಲದು, ಬರೀ ಪವರ್ ಇದ್ದರೆ ಸಾಲದು, ಬರೀ ಹಣ ಇದ್ದರೆ ಸಾಲದು, ಬರೀ ಅಧಿಕಾರ ಇದ್ದರೆ ಸಾಲದು. ಇದ್ರ ಜೊತೆಗೆ ಉತ್ತಮವಾದಂಥ ಆರೋಗ್ಯ, ಉತ್ತಮವಾದಂಥ ಗುಣ ಇದ್ದರೆ ಕೂಡ ಅವನು ಜೀವನದಲ್ಲಿ ಏನಾದರೂ ಒಂದು ಸಾಧಿಸಬಲ್ಲ, ಏನಾದರೂ ಒಂದು ಒಳ್ಳೆಯ ಹೆಸರು ತಗೋಬಲ್ಲ. ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯನಾಗಿ ಅವನು ಸಾಯಬಲ್ಲ. ಅವನು ಮನುಷ್ಯನಾಗಿ ಹುಟ್ಟಿದ ಮೇಲೆ ರಾಕ್ಷಸನಾಗಬಾರ್ದು, ಒಬ್ಬ ಕಳ್ಳನಾಗಬಾರ್ದು, ಒಬ್ಬ ರೌಡಿ ಆಗಬಾರ್ದು. ತನ್ನಲ್ಲಿರ್ತಕ್ಕಂಥ ಬುದ್ಧಿಶಕ್ತಿಯನ್ನು, ತನ್ನಲ್ಲಿರ್ತಕ್ಕಂಥ ದೇಹಶಕ್ತಿಯನ್ನು ಸದುಪಯೋಗ ಮಾಡಿಕೊಂಡು ಒಳ್ಳೆ ಪ್ರಜೆಗಳಾಗಿ ಬದುಕಬೇಕು, ಒಳ್ಳೆ ಮಾನವರಾಗಿ ಬದುಕಬೇಕು ಅನ್ನೋ ಉದ್ದೇಶನೇ ಈ ವ್ಯಾಯಾಮ ಶಾಲೆಗಳ ಒಂದು ಉದ್ದೇಶ. ಇಲ್ಲಿ ವ್ಯಾಯಾಮ ಶಾಲೆಯಲ್ಲಿ ಬರೀ ವಿದ್ಯೆ ಕಲಿಯೋದಲ್ಲ, ಎಲ್ಲ ರೀತಿ ಮನುಷ್ಯನಿಗೆ ಯಾವುದು ಮಾಡಬೇಕು, ಯಾವ ಕಾರ್ಯ ಮಾಡಬಾರ್ದು, ತನ್ನ ಶಕ್ತಿಯನ್ನು, ಬುದ್ಧಿಶಕ್ತಿಯನ್ನು, ದೇಹಶಕ್ತಿಯನ್ನು ಯಾವುದಕ್ಕೂ ಉಪಯೋಗಿಸ್ಕೋಬೇಕು, ತನ್ನ ಜೀವನವನ್ನು ಪಾವನ ಮಾಡ್ಕೋಬೇಕು ಅನ್ನೋ ಉದ್ದೇಶ ಇದು ಮೂಲ ಉದ್ದೇಶ ಆಗಿದೆ. ಇದರ ಬಗ್ಗೆ ನಾವು ನಮ್ಮ ಕೈಲಾದ ಮಟ್ಟಿಗೆ ನಮ್ಮಲ್ಲಿ ಬರ್ತಕ್ಕಂಥ ಶಿಷ್ಯರಿಗೆ, ಪೈಲ್ವಾನರಿಗೆ ನಾವು ತಿಳುವಳಿಕೆ ಕೊಟ್ಟು ಅವರು ಸತ್ಪ್ರಜೆಗಳಾಗಿ ಬಾಳಬೇಕು, ಈ ದೇಶಕ್ಕೆ ಬಲಿಷ್ಠವಾಗಬೇಕು, ನಮ್ಮ ಹಳ್ಳಿ ಬಲಿಷ್ಠವಾಗಬೇಕು, ನಮ್ಮ ರಾಜ್ಯ ಬಲಿಷ್ಠವಾಗಬೇಕು, ಪ್ರಪಂಚನೇ ಬಲಿಷ್ಠ ಆಗಬೇಕು, ಪ್ರತಿಯೊಬ್ಬ ಮಾನವನು ಕೂಡ ಬಲಿಷ್ಠನಾಗಬೇಕು, ಬುದ್ಧಿಶಕ್ತಿಯಲ್ಲಿ ಬಲಿಷ್ಠನಾಗಿರಬೇಕು, ದೈಹಿಕ ಶಕ್ತಿಯಲ್ಲಿ ಬಲಿಷ್ಠನಾಗಬೇಕು. ಆವಾಗಲೇ ಕೂಡ ನಾವು ನಾವು ನೆಮ್ಮದಿಯಿಂದ ನಾವು ಬದುಕಬಹುದು, ಬಾಳಬಹುದು, ನಾವು ಆರೋಗ್ಯವಂತರಾಗಿ ಜೀವನ ಮಾಡಬಹುದು. ನಮಗೆ ಒಳ್ಳೆಯ ಕೀರ್ತಿ ಬರ್ತದೆ, ನಮ್ಮ ಮನೆತನಕ್ಕೆ ಕೀರ್ತಿ ಬರ್ತದೆ, ನಮ್ಮ ಧರ್ಮಕ್ಕೆ ಕೀರ್ತಿ ಬರ್ತದೆ. ಪ್ರಪಂಚದಲ್ಲಿ ಶಾಂತಿ ಸುಖ ಇರಬೇಕು ಅಂದರೆ ಮನುಷ್ಯನಿಗೆ ತಾಳ್ಮೆ ಇಂಪಾರ್ಟೆಂಟು. ಆ ತಾಳ್ಮೆಯನ್ನು ಕೂಡ ನಾವು ಎಲ್ಲಿ ಬುದ್ಧಿಶಕ್ತಿ ಇರ್ತದೆ, ಎಲ್ಲಿ ದೇಹಶಕ್ತಿ ಇರ್ತದೆ, ಇದರಿಂದ ನಾವು ಮುಂಗೋಪಗೊಳ್ದಿರ, ಯಾವ ಕೋಪ ತಾಪ ಇಲ್ಲದಿರ ನಾವು ಶಾಂತಿಯುತವಾಗಿ ಬಾಳಲಿಕ್ಕೆ ಒಂದು ಬಹಳ ಅನುಕೂಲವಾಗ್ತದೆ ಅಂತ ಹೇಳ್ತೀನಿ. ಮತ್ತು ಈ ಸಮಾರಂಭ ಬಹಳ ನಿನ್ನೆಯಿಂದ ಬಹಳ ಅಚ್ಚುಕಟ್ಟಾಗಿ ನಡ್ಕೊಂಡು ಬಂತು. ಕಾರಣಾಂತರಗಳಿಂದ ಇದು ಒನ್ ಅವರು ಶೀಘ್ರವಾಗಿ ಆಯಿತು. ಕಾರಣಾಂತರದಿಂದ ಈ ಮಳೆ ಬಂದಾಗ ಇದಕ್ಕೆ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ. ಯಾಕೆಂದರೆ ಇದನ್ನು ಒಂದು ಸ್ಟೇಡಿಯಂ ಆಗಿ ಮಾಡಬೇಕು, ಮಳೆ ಬಂದರೂ ಕೂಡ ಕೂತ್ಕೊಂಡು ವೀಕ್ಷಣೆ ಮಾಡಬೇಕು, ಪಂದ್ಯಾವಳಿಗೆ ಶ್ರೇಷ್ಠತೆಯಿಂದ ನಡೀಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರ ಮನಸ್ಸಲ್ಲೂ ಇದೆ. ಅದಕ್ಕೆ ಟೈಮ್ ಕೂಡಿ ಬರಲಿಲ್ಲ. ಅದಕ್ಕೆ ನಮ್ಮ ಎಲ್ಲ ಕೂಡ ತಾಲೂಕು ಮಟ್ಟದ ನಾಣ್ಯ ಇದು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಇಂಪಾರ್ಟೆಂಟ್ ಇದಕ್ಕೆ. ಈ ರಾಜಕಾರಣಿಗಳು ಮನಸ್ಸು ಮಾಡಿದ್ರೆ ಏನು ಬೇಕಾದರೂ ಸಮಾಜವನ್ನು ಮಾಡಲೂಬಹುದು, ಸಮಾಜವನ್ನು ಕೆಡಿಸಲೂಬಹುದು. ಅದು ಅಂತ ಕೆಡುಕು ಮಾಡುವಂಥ ಸಹ ಆ ರಾಜಕಾರಣಿಗಳು ನಮ್ಮಲ್ಲಿ ಯಾರೂ ಇಲ್ಲ. ಉತ್ತಮವಾದಂಥ ರಾಜಕಾರಣಿಗಳಿದ್ದಾರೆ. ಈ ಪುಣ್ಯಕ್ಷೇತ್ರ, ಈ ಮುಳಬಾಗಿಲು ಕ್ಷೇತ್ರ ಅನ್ನೋದು ನಮ್ಮ ಇಂಡಿಯಾ ದೇಶದ ಭೂಪಟಗಳಲ್ಲಿ ಬಹಳ ಮುಖ್ಯವಾದದ್ದು, ಅದರದ್ದೇ ಅಂತ ಒಂದು ಸ್ಥಾನ ಪಡೆದಿದೆ. ಇಲ್ಲಿ ಸುಮಾರು ಇನ್ನೂರ ಅರವತ್ತು ಮುಜರಾಯಿ ದೇವಸ್ಥಾನಗಳಿದೆ. ಕರ್ನಾಟಕದಲ್ಲಿ ಯಾವ ಯಾವ ತಾಲೂಕಿನಲ್ಲಿ ಕೂಡ ಇಷ್ಟೊಂದು ಮುಜರಾಯಿ ದೇವಸ್ಥಾನಗಳಿಲ್ಲ. ಇಲ್ಲಿ ನಡೆಯುವಂಥ ಧರ್ಮ ಕಾರ್ಯಗಳು, ಇಲ್ಲಿ ಸೇ ನಡೆಯುವಂಥ ಸೇವಾ ದೇವರ ಕಾರ್ಯಗಳು, ರಥೋತ್ಸವ ರಥೋತ್ಸವಗಳು, ಉತ್ಸವಗಳು ಮತ್ತು ಊರು ಹಬ್ಬಗಳು ನಾವು ಎಂದೂ ಕೂಡ ಯಾವ ತಾಲೂಕಿನಲ್ಲಿ ಕೂಡ ಕಂಡಿಲ್ಲ. ಅಂಥ ಪುಣ್ಯಭೂಮಿ, ಅಂಥ ಪುಣ್ಯಭೂಮಿಯಲ್ಲಿ ನಾವೆಲ್ಲ ಜನಿಸಿದ್ದೀವಿ, ನಾವೆಲ್ಲ ಬಾಳ್ತಾ ಇದ್ದೀವಿ. ನಮ್ಮೆಲ್ಲರಿಗೂ ಶ್ರೇಯಸ್ಸು ಕೊಡಲಿ, ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.